ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ಥರ್ಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದ ತಕ್ಷಣ ನನಗಂತೂ ಏನು ಗೊತ್ತಾ, ಒಳ್ಳೆ ಡ್ಯಾನ್ಸ್ ಮಾಡಬೇಕು ಅನ್ನಿಸ್ತು. ಕಾರಣ ಏನು ಗೊತ್ತಾ, ಯಾವನೊಬ್ಬ ಗುಬಾಲ್ ನನ್ನ ಮಗ, ಫೋರ್ ಟ್ವೆಂಟಿ ನನ್ನ ಮಗ, ಮೊನ್ನೆ ನನ್ನ ಹೆಸರು ತೆಗಿಬಾರ್ದು ನೀನು, ನನಗೆ ಬರೀ ಹಾಯ್ ಬಾಯ್ ಮಾತ್ರ ಹೇಳ್ಬೇಕು ನೀನು, ನನ್ನ ಹೆಸರು ತೆಗಿಬಾರ್ದು, ಸ್ಯಾಟರ್ಡೆ ಎಪಿಸೋಡಲ್ಲಿ ನಾನು ಹೇಳ್ತೀನಿ ಸುದೀಪ್ ಸರ್ ಹತ್ರ ಹಾಗೆ ಹೀಗೆ ಅಂತೇಳಿ ಆಯಿತಾ ತುಂಬ ಬಡಾಯಿ ಕೊಚ್ಕೊಳ್ತಾ ಇದ್ದಂತಹ ಫೋರ್ ಟ್ವೆಂಟಿ ಧ್ರುವಂತು ಇವತ್ತು ಯಾಕೆ ಮಾತಾಡ್ತಾ ಇಲ್ಲ, ಸುಮ್ಮನೆ ಇದ್ದಾರೆ ಯಾಕೆ? ಅಲ್ಲ, ನಿಮ್ಗೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಧ್ರುವಂತ್ ಅವರು ಆಯಿತಾ ಏನೆಲ್ಲ ಅನ್ಕೊಂಡಿದಾರಲ್ಲ ಅದು ಯಾವುದು ನಿಜ ಅಲ್ಲ ಅನ್ನೋದನ್ನ ಧ್ರುವಂತ್ ಅವ್ರಿಗೆ ಸುದೀಪ್ ಸರ್ ಅವರು ಪ್ರೂವ್ ಮಾಡಿ ತೋರಿಸ್ತಾರೆ. ಅಷ್ಟಲ್ದೇ ಧ್ರುವಂತ್ ಫೇಕು ಅನ್ನೋದು ಸುದೀಪ್ ಸರ್ ಅವ್ರಿಗೆ ಗೊತ್ತು, ಧ್ರುವಂತ್ ಎಷ್ಟು ಫೇಕ್ ಅನ್ನೋದು ಸುದೀಪ್ ಸರ್ ಅವ್ರಿಗೆ ಗೊತ್ತು, ಸರಿಯಾ? ಓಕೆ, ಈ ಪ್ರೋಮೋದಲ್ಲಿ ಲೆಟ್ರು ಅಂದರೆ ಹೊರಗಡೆ ಪ್ರೇಕ್ಷಕರು ಬರ್ದಿರೋದು ಅಂತೇಳಿ ಸುದೀಪ್ ಸರ್ ಅವ್ರು ಹೇಳ್ತಾ ಇದ್ದಾರೆ. ಆ್ಯಕ್ಚುಲಾಗೆ ಇದು ಪ್ರೇಕ್ಷಕರು ಬರ್ದಿಲ್ಲ, ಇದು ಬಿಗ್ ಬಾಸ್ ಟೀಮೇ ಬರ್ದಿರುತ್ತೆ. ಅಲ್ಲಿ ಫಸ್ಟು ಅಶ್ವಿನಿ ಗೌಡ ಅವ್ರ ಬಗ್ಗೆ ಹೇಳ್ತಾರೆ. ಅಂದರೆ ಅಶ್ವಿನಿ ಗೌಡ ಅವ್ರ ಬಗ್ಗೆ ಫಸ್ಟು ಟಾಂಟ್ ಕೊಡತಿ, ಅಂದರೆ ಎಂಥದಪ್ಪ ಡಮಲ್ ಡಮಲ್ ಡುಮಿಲ್ ಡಕ್ಕ, ನೀವು ಆಚೆ ಹೋಗೋದು ಪಕ್ಕ ಮೇಡಮ್, ಏನು ಮೇಡಮ್ ಹಿಂಗೆ ಬರ್ದಿದ್ದಾರೆ ಅಂತೇಳಿ ಅಶ್ವಿನಿ ಗೌಡ ಅವರಿಗೆ ಕಿಚ್ಚಾಯಿಸ್ತಾರೆ ನಮ್ಮ ಗಿಲ್ಲಿ ನಟ. ಅದಾದಮೇಲೆ ನಮ್ಮ ಕಾವ್ಯ, ಕಾವು ಡಮಲ್ ಡಿಮಿಲ್ ಡಕ್ಕ, ನೀನು ಬಿಗ್ ಬಾಸ್ ಮನೇಲಿ ಇರೋದು ಪಕ್ಕ ಅನ್ನೋದನ್ನ ಹೇಳ್ತಾರೆ. ಕಾವ್ಯಗೊಂಥರ ಫುಲ್ಲು ಸ್ಮೈಲ್ ಆಗಿ ಹಂಗೆ ಬ್ಲಶ್ ಆಗ್ಬಿಡ್ತಾರೆ ಕಾವ್ಯ. ಅದಾದಮೇಲೆ ಧ್ರುವಂತ್, ಅದಕ್ಕೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರು ಹೇಳ್ತಾರೆ, ನೀವು ಯಾರ ಬಗ್ಗೆ ಪತ್ರ ಓದ್ತಿರೋ ಇಲ್ವಾ, ಧ್ರುವಂತ್ ಅವ್ರಿಗೆ ಬರ್ದಿರೋ ಪತ್ರ ಓದಲೇಬೇಕು ಅಂತೇಳಿ ಪ್ರೇಕ್ಷಕರು ಕೇಳ್ದ ಕೇಳ್ತಾ ಇದ್ದಾರೆ ಅಂತಂದಾಗ, ಅವಾಗ ನಮ್ಮ ಯಾರು ನಮ್ಮ ಗಿಲ್ಲಿ ನಟ ಓದಿ ಹೇಳ್ತಾನೆ ಆಯ್ತಾ, ಡಮ್ ಡಮಲ್ ಡಿಮಿಲ್ ಡಕ್ಕ ಆಯಿತಾ, ನೀನು ಆಚೆ ಹೋಗೋದು ಪಕ್ಕ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇರ್ತೀಯ ಡೋರ್ ಪಕ್ಕ. ಆಮೇಲೆ ಇವನೊಬ್ಬ ಸೈಕೋ, ಇವನೊಂಥರ ನನ್ನ ಮಗ, ಇವನ ಹತ್ರ ಮಾತಾಡಿದ್ರೆ ನಮ್ಗೆ ತಲೆ ಕೆಡುತ್ತೆ, ಇವನು ಧ್ರುವಂತು ಮೆಂಟ್ಲು ಅನ್ನೋದನ್ನ ಓಪನ್ ಆಗಿ ಹೇಳ್ತಾ ಇದ್ದಾರೆ ಗಿಲ್ಲಿ. ಇವನೊಂಥರ ಸೈಕೋ ಥರದ ಇವನು, ಇವ್ ಇವನು ಇವನ ಬಗ್ಗೆ ಮಾತಾಡೋದೇ ವೇಸ್ಟು, ಇವನ ಜೊತೆ ಮಾತಾಡಿದ್ರೆ ನಮಗೆ ತಲೆ ಕೆಡುತ್ತೆ ಅನ್ನೋದನ್ನ ಗಿಲ್ಲಿ ನಟ ಓಪನ್ ಆಗಿ ಹೇಳ್ತಾ ಇದ್ದಾನೆ. ಅಂದ್ರೆ ಧ್ರುವಂತ್ ಒಬ್ಬ ಸೈಕೋ ನನ್ನ ಮಗ, ಒಬ್ಬ ಡಬ್ಬ ನನ್ನ ಮಗ ಅನ್ನೋದನ್ನ ಓಪನ್ ಆಗಿ ಹೇಳ್ತಾ ಇದ್ದಾನೆ. ಇಲ್ಲಿ ಏನು ಕಿತ್ಕೊಳಕ್ಕಾಗ್ತಾ ಇಲ್ಲ ಧ್ರುವಂತಿಗೆ. ಮೊನ್ನೆ ಏನೋ ಹೇಳ್ತಿದ್ರು, ನನ್ನ ಹೆಸರು ತೆಗಿಬೇಡ ನೀನು, ಬರೀ ಆಯ್ ಬಾಯ್ ಆಯ್ ಬಾಯ್ ಮಾತ್ರ ಹೇಳ್ಬೇಕು ಅಂತ ಹೇಳ್ತಿದ್ದಂತಹ ಧ್ರುವಂತು ಇವತ್ತು ಸುದೀಪ್ ಸರ್ ಅವ್ರ ಮುಂದೆನೇ ಹೇಳ್ತಾ ಇದ್ದಾನಲ್ಲ ಗಿಲ್ಲಿ ನಟ, ನೀನು ವೇಸ್ಟ್ ಫೆಲೋ, ನೀನು ಒಂದು ಬೋರಿಂಗ್ ಪರ್ಸನ್ನು, ನಿನ್ನ ಹತ್ರ ಮಾತಾಡಿದ್ರೆ ನಮಗೆ ತಲೆ ಕೆಡುತ್ತೆ. ಆ ಓಪನ್ ಆಗಿ ಹೇಳ್ತಾ ಇದ್ದಾನೆ. ಅದು ಸುದೀಪ್ ಸರ್ ಅವ್ರ ಎದುರಿಗೇನೆ ಗಿಲ್ಲಿ ನಟ ಹೇಳ್ತಾ ಇದ್ದಾನೆ, ಏನೂ ಕಿತ್ಕೊಳಕ್ಕಾಗ್ತಾ ಇಲ್ಲ ಧ್ರುವಂತಿಗೆ. ಧ್ರುವಂತ್, ನಿನಗೆ ಬಿಗ್ ಬಾಸ್ ಶೋ ಒಂದು, ಗಿಲ್ಲಿ ನಟ ತುಂಬಾ ಶೋ ಅಲ್ಲಿ ನಿನ್ನಂತ ಗುಳ್ಳೆ ನರಿಗಳನ್ನ ಹಿಂಗೆ ಹ್ಯಾಂಡ್ಲ್ ಮಾಡಬೇಕು ಮಾಡಿ ಬಂದಿದ್ದಾನೆ, ನೀನು ನಿಂದು ಪುಂಗಿನ ಬೇರೆ ಕಡೆ ಊದ್ಕೋ, ಅದು ಗಿಲ್ಲಿ ನಟನ ಹತ್ರ ನಡೆಯಲ್ಲ. First of all Kichcha Sudeep sir ಅವರು ಧ್ರುವಂತನಿಗೆಲ್ಲ ಸಪೋರ್ಟೇ ಮಾಡಲ್ಲ. ಧ್ರುವಂತ್ ಫೇಕು ಅನ್ನೋದು ಕಿಚ್ಚ ಸುದೀಪ್ ಸರ್ ಅವರಿಗೂ ಗೊತ್ತು. ಅಷ್ಟಲ್ದೇ ಧ್ರುವಂತು ಬಂದ್ಬಿಟ್ಟು ಏನೋ ಹೆಂಡತಿ ಹರಾಸ್ಮೆಂಟ್ ಕೇಸಲ್ಲಿ ಜೈಲಿಗೂ ಹೋಗಿ ಬಂದಿದ್ದಾರೆ ಅನ್ನೋ ಒಂದು ನ್ಯೂಸ್ ಇದೆ. ಅಂದರೆ ಹೆಂಡ್ತಿಗೆ ಹೊಡೆದು ಅರೆಸ್ಟ್ ಮಾಡಿ ಜೈಲಿಗೂ ಹೋಗಿ ಬಂದು ಆಮೇಲೆ ಅವ್ರದ್ದು ಎಲ್ಲೋ ವಿಡಿಯೋಸು ಮತ್ತು ಆ ಫೋಟೋಸ್ ಎಲ್ಲ ಇದಾಗಬಾರ್ದು ಅನ್ನೋದಕ್ಕೋಸ್ಕರವಾಗಿ ಅವ್ರ ಹೆಸ್ರನ್ನೇ ಚೇಂಜ್ ಮಾಡ್ಕೊಂಡಿದ್ದಾರೆ ಅನ್ನೋದು ನಮಗೆ ಗೊತ್ತಾಗಿರೋ ವಿಷಯ. ಧ್ರುವಂತ್ ಇದಾನಲ್ಲ, ಅವನು ಒಂಥರ ಹೆಂಗೆ ಅಂತಂದರೆ ಇನ್ಸೆಕ್ಯೂರ್ ಇರೋ ಪರ್ಸನ್ ಅವನು, ಇನ್ಸೆಕ್ಯೂರಿಟಿ ಇರೋ ಪರ್ಸನ್. ನಿಜವಾಗ್ಲೂ ಮಲ್ಲಮ್ಮ ಅವನ ಜೊತೆಲಿದ್ರು, ಮಲ್ಲಮ್ಮ ಹೊರಗಡೆ ಹೋದ್ರು. ಧ್ರುವಂತ್ ಜೊತೆ ಮಲ್ಲಮ್ಮ ಇರಲಿಲ್ಲ ಅಂದರೆ ಮಲ್ಲಮ್ಮ ನಿಜವಾಗ್ಲೂ ಬಿಗ್ ಬಾಸ್ ಮನೇಲಿರೋರು ಒಳ್ಳೆ ಗೇಮ್ ಆಡಿರೋರು ಮಲ್ಲಮ್ಮ. ಬಟ್ ಮಲ್ಲಮ್ಮನ ಹಾಪ್ ಮಾಡಿದ್ದೇ ಧ್ರುವಂತ್, ಮಲ್ಲಮ್ಮನ ಹೊರ ಕಳಿಸಿದ್ರು. ಇವತ್ತು ಚಂದ್ರಪ್ರಭಾ, ಆಯ್ತಾ, ಈಗ ಒಂದು ವೀಕಿಂದ ಚಂದ್ರಪ್ರಭನ್ ಜೊತೆಗಿದ್ದ ಧ್ರುವ, ಇವತ್ತು ಚಂದ್ರಪ್ರಭರು ಕೂಡ ಆಚೆ ಹೋಗಂಗಾಯ್ತು. ಧ್ರುವಂತ್ ಹೆಂಗೆ ಅಂತಂದ್ರೆ ಅವ್ನು ಯಾರ್ಯಾರನ್ನ ಹತ್ರ ಕರ್ಕೊಂತಾನೆ ಅವ್ರನ್ನೆಲ್ಲ ಗೇಟ್ ಪಾಸ್ ಕೊಟ್ಟು ಕಳಿಸ್ತಾ ಇರ್ತಾನೆ. ಅವನೊಂಥರ ಹೆಂಗೆ ಅಂತಂದ್ರೆ ನೆಗೆಟಿವ್ ಎನರ್ಜಿನ ಸ್ಪ್ರೆಡ್ ಮಾಡೋದು, ಒಬ್ಬ ಮನುಷ್ಯನ್ನ ಕೆಳಗಡೆ ತರೋದ್ರಲ್ಲಿ ಧ್ರುವಂತು ಪಕ್ಕಾ ಅವನ ಕೆಲಸ ಅವ್ನು ಮಾಡ್ತಾ ಇದ್ದಾನೆ. ಅಶ್ವಿನಿ ಗೌಡ ಏನು ಹೇಳ್ತಾ ಇದ್ರಲ್ವ, ನಾನು ರಕ್ಷಿತನಿಂದ ನಂದು ಆಯ್ತಾ ಆಟನೇ ಬದಲಾಯಿತು, ನನ್ನ ವ್ಯಕ್ತಿತ್ವ ಚೇಂಜ್ ಆಯಿತು, ನಾನು ರಕ್ಷಿತನಿಂದ ತಲೆ ತಗ್ಸಿದೆ ಹಾಗೆ ಹೀಗೆ ಅಂತ. ವೆರಿ ಸೂನ್ ಬರ್ದಿಟ್ಕೊಳ್ಳಿ ಅಶ್ವಿನಿ ಗೌಡ ಅವರೇ, ಇದೇ ಧ್ರುವಂತು ನಿಮ್ಮನ್ನ ಗುಂಡಿ ಒಳಗಡೆ ಹಾಕಿ ಮೇಲ್ಗಡೆ ಮಣ್ಣು ಹಾಕಿ ಚಪ್ಪಡಿ ಎಳಿಲ್ಲ ಅಂದರೆ ನನ್ನ ಹೆಸರು ಚೇಂಜ್ ಮಾಡ್ಕೊಂತೀನಿ. ಇದೇ ಧ್ರುವಂತು ಅಶ್ವಿನಿ ಗೌಡನ್ಗೆ ಆಯ್ತಾ ಗೇಟ್ ಪಾಸ್ ಕೊಡೋ ರೀತಿ ಮಾಡಲಿಲ್ಲ ಅಂತಂದರೆ ನನ್ನ ಹೆಸರು ನಾನು ಚೇಂಜ್ ಮಾಡ್ಕೊತೀನಿ. ಗಿಲ್ಲಿ ನೀನು ನೆಕ್ಸ್ಟ್ ಲೆವೆಲ್ ಸೂಪರ್. ನನಗಂತೂ ನಿದ್ದೆ ಮಾ ನಿದ್ದೆ ಮಾಡಿ ಎದ್ದ ತಕ್ಷಣವೇ ಇಂಥ ಪ್ರೋಮೋ ನೋಡಿದಾಗ ಅಯ್ಯಯ್ಯೋ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ, ಅಯ್ಯಯ್ಯೋ ನೆಕ್ಸ್ಟ್ ಲೆವೆಲ್ ಸಂತೋಷ. ಇದನ್ನು ನೀವು ಆಯಿತಾ ಬೇರೆ ಥರ ತಿಳ್ಕೊಬಿಡಿ, ಇದೊಂಥರ ಹ್ಯಾಪಿನೆಸ್ಸು. ಹ್ಯಾಪಿನೆಸ್ ಅಂದರೆ ಏನು ಗೊತ್ತಾ, ಕೆಲವರು ತುಂಬ ಏ ನಾನೇ ಅಂತಿರ್ತಾರಲ್ಲ ಅಂತ ನನ್ನ ಮಕ್ಳಿಗೆ ಇಂಥದ್ದೊಂದು ಆಪ್ ಸಿಗ್ತಾ ಇರಬೇಕು ಆಯಿತಾ. ಅಲ್ಲಿ ಓಪನ್ನಾಗಿ ಸುದೀಪ್ ಸುದೀಪ್ ಸರ್ ಇನ್ನು ಮುಂದೆನೇ ಹೇಳ್ತಾ ಇದ್ದಾನೆ ಗಿಲ್ಲಿ ನಟ, ಇವನೊಬ್ಬ ವೇಸ್ಟು, ಇವನೊಬ್ಬ ಸೈಕೋ ಪರ್ಸ್ನಾಲಿಟಿ, ಇವನ್ ಜೊತೆ ಮಾತಾಡಿದ್ರೆ ನಮ್ಮ ತಲೆ ಕೆಡುತ್ತೆ ಅನ್ನೋದನ್ನ. ನೋಡೋಣ ಎಪಿಸೋಡಲ್ಲಿ ಧ್ರುವಂತಗೆ ನಿಜವಾಗ್ಲೂ ಸುದೀಪ್ ಸರ್ ಅವರು ಕೆಲವೊಂದು ಪ್ರಶ್ನೆ ಕೇಳಿರ್ತಾರೆ. ಅದೇ ರೀತಿ ಇಲ್ಲಿ ನೋಡಿ, ಸಪೋರ್ಟ್ ಅನ್ನೋದಿದೆಯಲ್ಲ, ಸಪೋರ್ಟ್ ಅನ್ನೋದಿದೆಯಲ್ಲ, ನಾವು ವ್ಯಕ್ತಿತ್ವಗಳಿಗೆ ಸಪೋರ್ಟ್ ಮಾಡೋದು ಆಯಿತಾ. ಅದು ಗಿಲ್ಲಿ ನಟ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ವ್ಯಕ್ತಿತ್ವಗಳಿಗೆ ನಾವು ಸಪೋರ್ಟ್ ಮಾಡೋದು ಆಯಿತಾ. ಈ ಧ್ರುವಂತು ಮತ್ತು ಅಶ್ವಿನಿ ಗೌಡನ್ಗೆ ಯಾಕೆ ಸಪೋರ್ಟ್ ಮಾಡೋಕ್ಕೆ ಪ್ರೇಕ್ಷಕ ಹಿಂದೂ ಮುಂದೂ ನೋಡ್ತಾನೆ ಅಂದರೆ, ಇವ್ರ ಅಹಂಕಾರ ಮತ್ತು ದುರ್ಬುದ್ಧಿ, ನಾವೇ ನಾವೇ ಅನ್ನೋ ಅಹಂಕಾರ, ದುರ್ಬುದ್ಧಿ, ಆಮೇಲೆ ಬ್ಯಾಕ್ ಪಿಚ್ಚಿಂಗು, ಮಾತೆತ್ತಿದ್ರೆ ಬೇರೆಯವ್ರ ಬಗ್ಗೆ ಮಾತನಾಡು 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 ಆಯಿತಾ. ಹಾಗಾಗಿ ನಿಜವಾಗ್ಲೂ ಅವ್ರಿಗೆ ಯಾರೂ ಸಪೋರ್ಟ್ ಮಾಡಲ್ಲ. ನನಗಂತೂ ಗಿಲ್ಲಿ ಧ್ರುವಂತು ಟಾಂಟ್ ಕೊಟ್ಟಿದ್ದು ತುಂಬಾ ಖುಷಿಯಾಗಿದೆ. ನನ್ನ ಪ್ರೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.